ಈಗ ನೀವು ಸಿನಿಮಾ ಮಾಡಿದೀರಾ, ಕೋಲಾರದ ಹೆಣ್ಣು ನೀವು.
ಹ್ಮ್ ಹೌದು,
ಸೊ ಆಂಧ್ರದಲ್ಲಿ ನೆಲೆಸಿದ್ರು ಕೂಡ ಕರ್ನಾಟಕದ ಪ್ರೀತಿ ಹಾಗೇ ಇದೆ ನಿಮ್ಮಲ್ಲಿ.
ಹಾಗೆ ಇದೆ.
ಸೊ ನಿಮಗೆ ಯಾವ ತರದ ಸಿನಿಮಾ ಇಷ್ಟ, ಯಾರು ಇಷ್ಟ ಆಗ್ತಾರೆ?
ನನಗೆ ವಿಷ್ಣುವರ್ಧನ್ ಅಂದ್ರೆ ಪಂಚ ಪ್ರಾಣ ಮೇಡಮ್, ಚಿಕ್ಕ ವಯಸ್ಸಿಂದನು. ನನಗೆ ಇನ್ನೊಂದು ನಾನೊಂದೇ ವಿಷ್ಣುವರ್ಧನ್ ಯಜಮಾನ ಯು ಎನ್ ಇವೆಂಟಿಗೆ ಕರೆದ್ರು ನನ್ನ.
ಹ್ಮ್ ಹ್ಮ್
ಅಬ್ಬಾ, ನಾನು ಚಿಕ್ಕ ವಯಸ್ಸಿಂದ ವಿಷ್ಣುವರ್ಧನ್ ಫ್ಯಾನು, ಆಂಧ್ರಾಗ ಬಂದ್ಬಿಟ್ಟು ವಿಷ್ಣುವರ್ಧನ್ ನೋಡೋಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರು ತೀರೋದ್ರೆ ಕೂಡ ತುಂಬಾ ಕಷ್ಟಪಟ್ಟೆ, ಅಲ್ಲಿದ್ರೇನು ನೋಡಿ ನಂಗೆ ತುಂಬಾ ಇಷ್ಟ. ಅವ್ರದ್ದು ಇವೆಂಟಿಗೆ ಕರೆದಾಗ ನನಗೆ ನಮ್ಮ ಅಣ್ಣ ಅವ್ರದ್ದು ಇದಕ್ಕೆ ಆಹ್ವಾನ ಬಂದೈತೆ, ನನಗೆ ತುಂಬಾ ಸಂತೋಷ, ಅವ್ರ ಅಭಿಮಾನಿ ನಾನು ಅಂತ ಎಷ್ಟೋ ಸಂತೋಷ ಪಟ್ಟೆ.
ಹ್ಮ್ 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 ಹ್ಮ್
ನಮ್ಮ ಮನೆಯವ್ರ ಹತ್ರ, ನಮ್ಮ ಮಗಳ ಹತ್ರ, ನಮ್ಮ ಮಗನೂ ಬಂದಿದ್ದ, ನಮ್ಮ ತಂಗಿ ಮಗ, ಅವನ ಹತ್ರ ನಂಗೆ ತುಂಬಾ ಇಷ್ಟ ಮಗನೇ ನೋಡು, ನನಗೆ ನಮ್ಮಣ್ಣ ಇದಕ್ಕೆ ಬಂದಿದ್ದೀನಿ, ಅವ್ರು ಕರೆದ್ರು, ನಾನು ಇದಕ್ಕೆ ಬಂದಿದ್ದಕ್ಕೆಲ್ಲ ಬಂದಿದ್ದಣ ಅಂತ ಸಂತೋಷ ಆಯ್ತು ಮೇಡಮ್, ನಿಜ.
ಹ್ಮ್ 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 ಹ್ಮ್
ಇವಾಗೂ ತಿಳ್ಕೊಂಡು ಅದು ಕೊಟ್ಟರು ನನಗೆ. ಆ ಶೀಲ್ಡ್ ಎಷ್ಟು ಚೆನ್ನಾಗಿ ಜೋಪಾನವಾಗಿ ಇಟ್ಕೊಂಡಿದ್ದೀನಿ.
ಹ.
ಯಾರಾದ್ರೂ ಕೊಟ್ರು ಒಬ್ಬೊಬ್ರು ಎತ್ತಿಕ್ತಾರೆ, ಪ್ರೀತಿ ಇರೋರ್ದೆಲ್ಲ ಎತ್ತಿಕ್ತಾರೆ.
ಹ್ಮ್. ಹೌದು.
ಅದು ನೀಟಾಗಿ ಹೋಗಿ ಭದ್ರಿಸ್ದೆ, ಎಷ್ಟೊತ್ತಿಗೆ ಹೋದ್ರೇನು ನಾನು ನೀಟಾಗಿ ಭದ್ರಿಸ್ದೆ.
ಹ್ಮ್.
ಅದು ಅವ್ರ ನೆನಪನ್ನ ಇರ್ ನನ್ನ ಪ್ರಾಣವರೆಗೂ ಇಕ್ಕೋಬೇಕು ಅಂತ.
ಹ್ಮ್. <laughs>